ನಮಸ್ಕಾರ. ಈಗ ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳು ಈ ವ್ಯಕ್ತಿ ಸತ್ತೋಗ್ಬಿಟ್ಟಿದ್ದಾನೆ, ಕರ್ಕಂಡೋಗಿ ಅಂತಂದ್ಬಿಟ್ಟು ಹೇಳ್ಬಿಡ್ತಾರೆ. ಮನೆಗೆ ಕರ್ಕೊಂಬಂದಿರ್ತಾರೆ. ಕರ್ಕೊಂಡು ಬರುವಾಗ ಆ ಸತ್ತೋಗಿರೋ ವ್ಯಕ್ತಿ ಉಸಿರಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ, ಬದುಕ್ಬಿಡ್ತಾನೆ. ಅವಾಗ ನಾವೆಲ್ಲ ಇದು ದೇವರು ಪವಾಡ, ಭಗವಂತನ ಒಂದು ಆಶೀರ್ವಾದದಿಂದ ಬದುಕ್ತಾ ಇದೆಲ್ಲ ಚಮತ್ಕಾರ ನಡೀತು ಅಂತ ಹೇಳ್ತೀವಿ. ಸತ್ಯ, ಹೌದು, ಭಗವಂತನಿಂದನೇ ಇದೆಲ್ಲ ಆಗೋದು. ಸತ್ತೋಗಿರೋ ವ್ಯಕ್ತಿ ಡಾಕ್ಟ್ರು ಎಷ್ಟೋ ಕಡೆ ಕೇಸಸ್ಸುಗಳು ನಾವು ನೋಡಿದ್ದೀವಿ ಹಾಸ್ಪಿಟಲ್ಗಳಲ್ಲಿ, ಟಿವಿಗಳಲ್ಲಿ ಎಲ್ಲ ಕಡೆ ತೋರಿಸಿದ್ದಾರೆ. ವ್ಯಕ್ತಿ ಸತ್ತೋಗ್ಬಿಟ್ಟಿದ್ದ ಹಾಸ್ಪಿಟಲಲ್ಲಿ, ನಾವು ಕರ್ಕೊಂಬಂದ್ವಿ, ಇನ್ನೇನು ಮಣ್ಣು ಮಾಡೋಕ್ಕೆ ಹೋಗೋ ಸಂದರ್ಭದಲ್ಲಿ, ಅಂತ್ಯ ಸಂಸ್ಕಾರ ಮಾಡೋ ಸಂದರ್ಭದಲ್ಲಿ ಉಸಿರಾಟ್ಬಿಟ್ಟು ಜೀವಂತವಾಗಿ ಬದುಕ್ಬಿಟ್ಟ, ಇದು ಭಗವಂತನ ಪವಾಡ ಅಂತಾರೆ. ಹೌದು, ಸತ್ಯ. ಮತ್ತು ಎಷ್ಟೋ ಜನ ಇದನ್ನೇನು ಅನ್ಕೊಂಡ್ಬಿಡ್ತಾರೆ, ಮೋಸ್ಟ್ಲಿ ಅವನು ಕೋಮಾದಲ್ಲಿ ಹೋಗಿರಬೇಕು, ಇವರಿಗೆ ಗೊತ್ತಾಗಿಲ್ಲ, ಕೋಮಾದಲ್ಲಿ ಇದ್ದು ಬಿಟ್ಟಿದ್ದಾರೆ, ಡಾಕ್ಟ್ರು ಸತ್ತೋಗ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಕನ್ಫ್ಯೂಸ್ ಆಗಿರಬೇಕು ಡಾಕ್ಟ್ರಿಗೆ, ಕೋಮಾದಲ್ಲಿ ಹೋಗಿರೋದು ಸರಿಯಾಗಿ ಅಬ್ಸರ್ವ್ ಮಾಡ್ದಲೇ ಸತ್ತೋಗಿದ್ದಾರೆ, ಕರ್ಕಂಡೋಗಿ ಅಂತ ಹೇಳಿದಾಗ ಪಾಪ ಕರ್ಕೊಂಬಂದು ಅಂತ್ಯ ಸಂಸ್ಕಾರ ಮಾಡೋ ಸಂದರ್ಭದಲ್ಲಿ ಉಸಿರಾಡಿ ಬದುಕಿರುವ ನಿದರ್ಶನಗಳು ನಾವು ಟಿವಿಗಳಲ್ಲಿ ನೋಡಿದ್ದೀವಿ. ಅದು ಕೋಮಾದಲ್ಲಿ ಹೋಗಿರಲ್ಲ, ನಿಜವಾಗ್ಲೂ ಹೋಗಿರ್ತಾರೆ. ಇದೇ ಭೂಮಿ ಮೇಲೆ ವಿಸ್ಮಯಗಳು ನಡೆಯುತ್ತೆ ಅಂತಂದರೆ ಅದು ಭಗವಂತನಿಂದ ಮಾತ್ರ. ಒಂದು ಅರ್ಥ ಆಯ್ತಾ? ಒಬ್ಬ ವ್ಯಕ್ತಿಗೆ ಗಂಡಾಂತರಗಳು ಬರದೆ ನೋಡಿ, 9ನೇ ವರ್ಷ, 19ನೇ ವರ್ಷ, 29ನೇ ವರ್ಷ, 39ನೇ ವರ್ಷ, 49ನೇ ವರ್ಷ, 59ನೇ ವರ್ಷ, 69, 79, 89, 99, 109, ಈ ಥರ ಹಿಂದೆ ಮುಂದೆ, 119, ಈ ಥರ ಹಿಂದೆ ಮುಂದೆ 2ರಿಂದ 4 ವರ್ಷ, ಇದ್ರ ಹಿಂದೆ ಇದ್ರ ಮುಂದೆ 2ರಿಂದ 4 ವರ್ಷದೊಳಗಡೆ ಗಂಡಾಂತರಗಳು, ಸಾವಿನ ಗಂಡಾಂತರಗಳು ರಿಲೇಟೆಡ್ಸ್ ಬರ್ತಾ ಇರುತ್ತೆ. ಈಗ ಒಬ್ಬ ಮನುಷ್ಯ ಹೋಗ್ಬೇಕಪ್ಪ ಅಂತಂದರೆ ಆ ವ್ಯಕ್ತಿದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಈ 3ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ, ಜೊತೆಗೆ 4ನೇ ಮನೆ, ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ ದುಸ್ಥಾನಗಳ ಮನೆ ಅಂತೀವಿ. ಜೊತೆಗೆ ನಾಲ್ಕನೇ ಮನೆ ಬಂದಿದ್ದಾಗ ಮನುಷ್ಯ ಸಾವನ್ನಪ್ತಾನೆ. ಅದು ಯಾವಾಗ ಸಾಯ್ತಾನೆ ಅಂತ ಒಬ್ಬ ಮನುಷ್ಯ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ, ಯಾರೂ ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಈ ಟೈಮಲ್ಲಿ ಸಂದರ್ಭದಲ್ಲಿ ಗಂಡಾಂತರಗಳು ಬರುತ್ತೆ, ಆಸ್ಪತ್ರೆಗೆ ಬೆಡ್ ರಿಡನ್ ಆಗ್ತಾನೆ, ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಪದೇ ಪದೇ ಕಾಯಿಲೆಗಳು ಬರೋದು, ಆಕ್ಸಿಡೆಂಟ್ಸುಗಳಾಗೋದು, ಅಪಘಾತಗಳಾಗೋದು, ಲಾಂಗ್ ಟರ್ಮು ಡಿಸೀಸಸ್ ಕಾಯಿಲೆಗಳು, ಲಾಂಗ್ ಟರ್ಮು ಬೆಡ್ಡಲ್ಲಿ ಟ್ರೀಟ್ಮೆಂಟ್ ತೊಗೊಳೋದು ಅಂತಂದ್ಬಿಟ್ಟು ರಿಲೇಟೆಡ್ ಶಾಸ್ತ್ರ ಹೇಳುತ್ತೆ. ಆ ವ್ಯಕ್ತಿ ಬದುಕು ಬಂದಿದ್ದಾನೆ ಅಂತಂದರೆ ಆವಾಗ ಇದ್ರ ಜೊತೆಗೆ ಮೂರನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ ಜೊತೆಗೆ ಐದನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆ ಬಂದಿರುತ್ತೆ. ಹಂಗಾಗಿ ಜೀವಂತವಾಗಿ ಸತ್ತೋಗಿರೋ ವ್ಯಕ್ತಿ ಜೀವಂತವಾಗಿ ಉಸಿರು ಆಡೋದಕ್ಕೆ ಈ ಐದನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆ ಕಾರಣ ಆಗುತ್ತೆ. ಈ ಐದನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆಯೇ ಭಗವಂತ. ಭಗವಂತನ ಕೈನಲ್ಲೇ ಮಾತ್ರ. ಯಾಕೆಂದರೆ ಎಷ್ಟೋ ಕಡೆ ಸಣ್ಣ ಸಣ್ಣ ಪುಟ್ಟ ಮಕ್ಕಳು ಕೊಳವೆ ಬಾವಿಗಳಲ್ಲಿ ಬಿದ್ದು ಒಂದೊಂದು ದಿನ, ಎರಡೆರಡು ದಿನ, ಮೂರು ಮೂರು ದಿನಗಟ್ಟಲೆ ಕೊಳವೆ ಬಾವಿಗಳಲ್ಲಿ ಇದ್ದು ಆಮೇಲೆ ಅವ್ರನ್ನ ಹೊರ ತೆಗೆದಾಗ ಅವು ಜೀವಂತವಾಗಿ ಬದುಕಿರೋ ನಿದರ್ಶನಗಳು ನೋಡಿದ್ದೀವಿ ನಾವು. ಇದೆಲ್ಲ ಇದೇ ಒಂದು ರಿಲೇಟೆಡ್ಸ್ ದಶಾಭುಕ್ತಿಗಳಲ್ಲಿರುತ್ತೆ. ಇದನ್ನೇ ನಾವು ಭಗವಂತ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಸತ್ತು ಹೋಗಿರೋ ವ್ಯಕ್ತಿ ಜೀವಂತವಾಗಿ ಉಸಿರಾಡಿ ಬದುಕೆ ಬರಲಿಕ್ಕೆ ಇದು ಒಂದು ರಿಲೇಟೆಡ್ಸ್ ದಶಾಭುಕ್ತಿಗಳಲ್ಲಿ ಅವರಲ್ಲಿ ಇರುತ್ತೆ. ಈ ದಶಾಭುಕ್ತಿಗಳೇ ಭಗವಂತ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.